ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಹಾಶಿವರಾತ್ರಿಯ ಶುಭ ಮುಹೂರ್ತ ಮತ್ತು ನಾಲ್ಕು ಪ್ರಹಾರ ಪೂಜೆ ಅಂತ ಮಾಡ್ತಾರೆ. ಆ ಒಂದು ಪ್ರಹಾರ ಪೂಜೆಯ ಸಮಯ ಯಾವುದು ಮತ್ತು ಪೂಜಾ ವಿಧಾನ ಏನು ಮತ್ತು ಪೂಜಾ ಸಾಮಗ್ರಿಗಳು ಮಹತ್ವಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ಮಹಾಶಿವರಾತ್ರಿ ನೋಡ್ರಿ, ಪೂಜೆಗೆ ಮತ್ತು ಉಪವಾಸಕ್ಕೆ ವಿಶೇಷವಾದಂಥ ಒಂದು ಮಹತ್ವ ಇರುವಂತಹ ದಿನ ನೋಡ್ರಿ. ಈ ಒಂದು ಶುಭ ದಿನದಂದು ಏನಪ್ಪ ಅಂದ್ರೆ ಶಿವ ಮತ್ತು ಪಾರ್ವತಿ ದೇವಿ ಏನಂತಂದ್ರೆ ವಿವಾಹವಾದರು ಅನ್ನುವಂಥ ಒಂದು ನಂಬಿಕೆ ನೋಡ್ರಿ. ಮತ್ತು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಹಾಶಿವರಾತ್ರಿ ಪೂಜೆಯನ್ನು ಮಾಡೋದು ಹೇಗೆ ಮತ್ತು ಮಂತ್ರ ಏನು, ಮಹತ್ವಗಳು ಏನು ಅನ್ನೋದನ್ನು ನೋಡೋಣ. ಮತ್ತು ಹಾಗೆ ಪ್ರಹಾರ ಪೂಜೆ ಅನ್ನೋದು ಕೂಡ ನೋಡೋಣ. ಮಹಾಶಿವರಾತ್ರಿ ನೋಡ್ರಿ, ಅತ್ಯಂತ ಪ್ರಮುಖವಾದ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಇದನ್ನು ದೇಶದಾದ್ಯಂತ ಪ್ರತಿ ಹಿಂದೂ ಧರ್ಮದ ಜನರು ಭಕ್ತಿಯಿಂದ ಆಚರಿಸುವಂಥ ಹಬ್ಬ. ಈ ದಿನ ಶಿವ ಮತ್ತು ಪಾರ್ವತಿಯರ ಸಂಗಮವನ್ನು ಸ್ಮರಣೆಯನ್ನು ಮಾಡಲಾಗತ್ತೆ ನೋಡ್ರಿ. ಮತ್ತು ಈ ಹಬ್ಬವನ್ನು ನಾವು ಶಿವನ ಮಹಾರಾತ್ರಿ ಅಂತ ಕೂಡ ಕರಿತೀವಿ. ಮತ್ತು ಇದು ಆಧ್ಯಾತ್ಮಿಕ ಜಾಗೃತಿ ಮತ್ತು ಸ್ವಯಂ ಸಾಕ್ಷಾತ್ಕಾರ ಮತ್ತು ಆಂತರಿಕ ನಿಶ್ಚಲತೆಯನ್ನು ಏನಪ್ಪ ಅಂತಂದ್ರೆ ಅದ್ರ ಜೊತೆಗೆ ಸಕಾರಾತ್ಮಕತೆಯನ್ನು ಕೂಡ ಹೆಚ್ಚಿಸುವಂಥ ಒಂದು ರಾತ್ರಿಯನ್ನು ಇದು ಸಂಕೇತಿಸುತ್ತೆ ಅಂತ ಹೇಳ್ಬೋದು ನೋಡ್ರಿ. ಭಕ್ತರೇನಪ್ಪ ಅಂದ್ರೆ ಈ ಹಬ್ಬವನ್ನು ಭಾಳ ಉತ್ಸಾಹ ಮತ್ತು ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾರೆ. ದೈವಿಕ ಶಕ್ತಿ ಏನಪ್ಪ ಅಂತಂದ್ರೆ ಜಾಗೃತವಾಗುವಂಥ ದಿನ ನೋಡ್ರಿ ಇದು. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ಮಹಾಶಿವರಾತ್ರಿ ಹಬ್ಬವನ್ನು ನಾವು ಆಚರಣೆಯನ್ನು ಮಾಡುವಂಥದ್ದು. ಈ ವರ್ಷ ಮಹಾಶಿವರಾತ್ರಿ ಹಬ್ಬವನ್ನು ನೋಡ್ರಿ ಫೆಬ್ರವರಿ ಹದಿನೈದನೇ ತಾರೀಕು ಭಾನುವಾರ ಅಂದರೆ ನಾಳೆ ಆಚರಣೆ ಮಾಡುವಂಥದ್ದು. ಇದರ ಮಹತ್ವವನ್ನು ನೋಡೋದಾತಪ್ಪ ಅಂತಂದರೆ ಮಹಾಶಿವರಾತ್ರಿ ಹಬ್ಬ ನೋಡ್ರಿ ಆಧ್ಯಾತ್ಮಿಕ ಜಾಗೃತಿ ಮತ್ತು ಶಿವ ಮತ್ತು ಶಕ್ತಿಯ ಸಮ್ಮಿಲನವನ್ನು ಪ್ರತಿನಿಧಿಸುವಂಥ ಹಬ್ಬ ಅಂತಲೇ ಹೇಳ್ಬೋದು. ಶಿವ ಮತ್ತು ಶಕ್ತಿ ಅಂತಂದ್ರೆ ಬ್ರಹ್ಮಾಂಡದ ಪುರುಷ ಮತ್ತು ಸ್ತ್ರೀ ಶಕ್ತಿಗಳು ಅಂತಂದು ಹೇಳ್ಬೋದು ನೋಡ್ರಿ. ಈ ರಾತ್ರಿ ಶಿವನ ಸೃಷ್ಟಿ ಮತ್ತು ವಿನಾಶದ ವಿಶ್ವನೃತ್ಯವಾದ ತಾಂಡವನ್ನು ಮಾಡಿದ ಅಂತಂದು ನಂಬಲಾಗುತ್ತೆ. ಹಾಗಾಗಿ ಭಕ್ತರು ಏನಪ್ಪ ಅಂದ್ರೆ ಉಪವಾಸವನ್ನು ಆಚರಣೆ ಮಾಡ್ತಾರೆ ಮತ್ತು ಉನ್ನತ ಪ್ರಜ್ಞೆಯನ್ನು ಪಡೆಯಲು ಜಾಗರಣೆಯನ್ನು ಕೂಡ ಮಾಡ್ತಾರೆ ನೋಡ್ರಿ. ಮಹಾಶಿವರಾತ್ರಿ ಉಪವಾಸ ವ್ರತವನ್ನು ಮಾಡುವ ಮೂಲಕ ಏನಪ್ಪ ಅಂತಂದ್ರೆ ಭಕ್ತರ ಸ್ವಯಂ ನಿಯಂತ್ರಣ ಮತ್ತು ಶಿಸ್ತನ್ನು ಧ್ಯಾನದ ಮೂಲಕ ಆಂತರಿಕ ಅರಿವನ್ನು ಮತ್ತು ಜ್ಞಾನೋದಯ ಬುದ್ಧಿವಂತಿಕೆಯನ್ನು ಪಡೆದುಕೊಳ್ಳೋದ್ರ ಜೊತೆಗೆ ಏನಂತಂದ್ರೆ ನಕಾರಾತ್ಮಕತೆಯಿಂದ ಮುಕ್ತಿಯನ್ನು ಪಡೆಯೋದ್ರ ಸಲುವಾಗಿ ಮಾಡುವಂಥ ಪೂಜೆ ನೋಡ್ರಿ. ಮತ್ತು ಕೆಲವೊಂದು ಗ್ರಂಥಗಳ ಪ್ರಕಾರ ಏನಪ್ಪ ಅಂದ್ರೆ ಈ ರಾತ್ರಿಯ ಒಂದು ಪ್ರಾಮಾಣಿಕ ಪೂಜೆ ನೋಡ್ರಿ ಭಕ್ತರ ಅಜ್ಞಾನ ಹೋಗಲಾಡಿಸೋಕೆ ಮತ್ತು ಮೋಕ್ಷವನ್ನು ಪಡೆಯಲು ಇದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮಹಾಶಿವರಾತ್ರಿ ದಿವಸ ರಾತ್ರಿ ಜಾಗರಣೆ ಮಾಡೋದ್ರಿಂದ ಮನಸ್ಸು ಮತ್ತು ಆತ್ಮ ಜಾಗೃತಗೊಳ್ಳುತ್ತೆ ಅಂತ ಒಂದು ನಂಬಿಕೆ. ಇದೇನಂತಂದ್ರೆ ಆತ್ಮಾವಲೋಕನ ಮತ್ತು ಸಕಾರಾತ್ಮಕ ಪರಿವರ್ತನೆಯನ್ನು ಉತ್ತೇಜನ ಕೊಡುತ್ತೆ ಅಂತ ಹೇಳ್ಬೋದು ನೋಡ್ರಿ.
ಮಹಾಶಿವರಾತ್ರಿಯ ಶುಭ ಮುಹೂರ್ತ ಏನು ಅನ್ನೋದನ್ನು ನೋಡೋಣ. ಮತ್ತು ಅದ್ರ ಜೊತೆಗೆ ಏನಂತಂದರೆ ಈ ಒಂದು ಶಿವರಾತ್ರಿಯಲ್ಲಿ ಪ್ರಹಾರಗಳಲ್ಲಿ ಪೂಜೆಯನ್ನು ಮಾಡ್ತಾರೆ. ಅಂದ್ರೆ ಮೊದಲೇ ಪೂಜೆ, ಎರಡನೇ ಪೂಜೆ, ಸಾಯಂಕಾಲದ ಪೂಜೆ ಮತ್ತು ಮಾರನೇ ದಿವ್ಸದ ಪೂಜೆ ಅಂತ ಹೀಗೆಲ್ಲ ಮಾಡ್ತಾರೆ ನೋಡಿರಿ. ಅದನ್ನು ಕೂಡ ನೋಡೋಣ. ಪ್ರಹಾರಗಳಲ್ಲಿ ಪೂಜೆ ಅಂತಂದ್ರೆ ಭಕ್ತರೇನಂತಂದ್ರೆ ಶಿವರಾತ್ರಿ ಹಿಂದಿನ ದಿನ ಒಮ್ಮೆ ಮಾತ್ರ ಊಟವನ್ನು ಮಾಡಬೇಕು ಮತ್ತು ಆಹಾರ ಸರಳ ಮತ್ತು ಸಾತ್ವಿಕ ಆಗಿರ್ಬೇಕು ನೋಡಿರಿ. ಶಿವರಾತ್ರಿ ದಿನದಂದು ಮುಂಜಾನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಗಳನ್ನು ಧರಿಸಿ ಆ ನಂತರ ಹತ್ತಿರ ಇರುವಂಥ ಶಿವ ದೇವಾಲಯಗಳಿಗೆ ಹೋಗಿ ಉಪವಾಸ ಮಾಡೋದಾಗಿ ಪ್ರತಿಜ್ಞೆಯನ್ನು ತೆಗೆದುಕೊಂಡು ಆ ನಂತರ ಉಪವಾಸವನ್ನು ತ್ಯಜಿಸಬೇಕು. ಶಿವ ಮತ್ತು ಪಾರ್ವತಿ ದೇವಿಯನ್ನು ಏನಂದ್ರೆ ಶಾಸ್ತ್ರೋಕ್ತವಾಗಿ ಪೂಜಿಸಿ ಅಭಿಷೇಕವನ್ನು ಕೂಡ ಮಾಡುವಂಥದ್ದು ನೋಡಿರಿ. ಸಂಧ್ಯಾ ಮತ್ತು ರಾತ್ರಿ ಪೂಜೆ ಅಂದರೆ ಸಂಜೆ ಎರಡನೇ ಸ್ನಾನ ಮಾಡಿ ರಾತ್ರಿಯಲ್ಲಿ ಶಿವಪೂಜೆಯನ್ನು ಒಮ್ಮೆ ಅಥವಾ ನಾಲ್ಕು ಪ್ರಹಾರಗಳಲ್ಲಿ ಮಾಡಿ ಶಿವಲಿಂಗಕ್ಕೆ ಹಾಲು, ನೀರು, ಬಿಲ್ವಪತ್ರೆ, ಹಣ್ಣು ಮತ್ತು ದಾತುರವನ್ನು ಅರ್ಪಿಸಿ ರಾತ್ರಿ ಇಡೀ ಓಂ ನಮಃ ಶಿವಾಯ ಅಂತ ಜಪ ಮಾಡ್ಬೇಕು ನೋಡ್ರಿ. ಮತ್ತು ಶಿವರಾತ್ರಿ ಮರುದಿನ ಪೂಜೆ ಏನಂತಂದ್ರೆ ಫೆಬ್ರವರಿ ಹದಿನಾರನೇ ತಾರೀಕು ಸೂರ್ಯೋದಯದ ನಂತರ ಉಪವಾಸವನ್ನು ತ್ಯಜಿಸುವುದಕ್ಕಾಗಿ ಮುಂಜಾನೆ ಎದ್ದು ಸ್ನಾನ ಮಾಡಿ ಶುದ್ಧರಾದ ಬಳಿಕ ಮತ್ತೊಮ್ಮೆ ಶಿವಪೂಜೆಯನ್ನು ಮಾಡಿ ಶಿವನಿಗೆ ಅಭಿಷೇಕವನ್ನು ಮಾಡಿ ಆಧ್ಯಾತ್ಮಿಕವಾಗಿ ಏನಂತಂದ್ರೆ ಚತುರ್ದಶಿ ತಿಥಿ ಮುಗಿಯುವ ಮುಗಿಯುವ ಮೊದಲು ಪಾರಾಯಣವನ್ನು ಮಾಡ್ಬೇಕು ನೋಡಿರಿ. ಅಂದರೆ ಉಪವಾಸ ಇರ್ತಾರಲ್ಲ ಅವರು. ಮತ್ತು ಪೂಜೆಯನ್ನಂತೂ ಎಲ್ಲರೂ ಮಾಡ್ಬೋದು, ಉಪವಾಸ ಇದ್ದವರಾಯಿತು ಇಲ್ಲದವರಾಯಿತು. ಮಹಾಶಿವರಾತ್ರಿ ಪೂಜಾ ಸಾಮಗ್ರಿಗಳು ಏನು ಬೇಕು ನೋಡೋಣ. ಮೊದಲೇನಂತಂದ್ರೆ ಶಿವ ಮತ್ತು ಪಾರ್ವತಿಯ ಮೂರ್ತಿ ಅಥವಾ ಫೋಟೋ ಇದ್ದರೆ ನಡೀತೈತಿ. ಶಿವಲಿಂಗವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡ್ಬೇಕು ನೋಡಿರಿ. ಹೆಚ್ಚುವರಿಯಾಗಿ ಏನಂತಂದ್ರೆ ಬಿಲ್ವಪತ್ರೆ ಎಲೆಗಳು, ದಾತುರ, ಎಕ್ಕದ ಹೂವು ಮತ್ತು ಹಾಲು, ಗಂಗಾ ನೀರು, ಮೊಸರು, ತುಪ್ಪ, ಜೇನುತುಪ್ಪ ಇವೆಲ್ಲ ಅಭಿಷೇಕ ಮಾಡೋಕ್ಕೆ ಬೇಕಾಗುತ್ತೆ. ಧೂಪದ್ರವ್ಯ, ಕರ್ಪೂರ, ಅಕ್ಕಿ, ಧಾನ್ಯ, ಕರ್ಪೂರ, ಹಣ್ಣು, ಕೇಸರಿ ಇವೆಲ್ಲ ಬೇಕಾಗುತ್ತೆ ನೋಡಿರಿ. ಮತ್ತು ಸಕ್ಕರೆ, ಸುಗಂಧ ದ್ರವ್ಯಗಳು ಬೇಕಾಗ್ತವೆ. ಪೂಜೆ ದಿನ ಏನಂದರೆ ಈ ವಸ್ತುಗಳನ್ನು ಬಳಸಿ ಪೂಜೆಯನ್ನು ಮಾಡುವಂಥದ್ದು. ಮತ್ತು ಇನ್ನು ಇದ್ರ ಜೊತೆಗೆ ಏನಾದರೂ ನೀವು ಆ್ಯಡ್ ಮಾಡೋದಿತ್ತಂತಂದ್ರೆ ಅವನು ಆ್ಯಡ್ ಮಾಡಿ ಇವು ಆ ವಸ್ತುಗಳಿಂದ ಕೂಡ ಸಹ ಶಿವ ಪೂಜೆಯನ್ನು ಮಾಡ್ಬೋದು. ಅಭಿಷೇಕ ಅಂದ್ರೆ ನೋಡಿರಿ ನಾರ್ಮಲಾಗಿ ಎಲ್ಲ ಸಾಮಾನು ಬೇಕಾಗ್ತವೆ. ಮತ್ತು ಮಹಾಶಿವರಾತ್ರಿ ಪೂಜಾ ವಿಧಾನವನ್ನು ನೋಡೋದಾತಪ್ಪ ಅಂತಂದ್ರೆ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ, ಆದಷ್ಟು ಕಪ್ಪು ಬಟ್ಟೆಯನ್ನು ಧರಿಸಬಾರ್ದು. ಮತ್ತು ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿ ವ್ರತ ಮಾಡುವುದಾಗಿ ಪ್ರತಿಜ್ಞೆಯನ್ನು ಮಾಡಿಕೊಳ್ಳುವಂಥದ್ದು. ಶಿವನಿಗೆ ಬಿಲ್ವಪತ್ರೆ, ದಾತುರ, ಹಣ್ಣು, ಹೂವು, ಶ್ರೀಗಂಧ ಮುಂತಾದ ವಸ್ತುಗಳನ್ನು ಶಿವಲಿಂಗಕ್ಕೆ ಅರಿಶಿನ, ಕುಂಕುಮ ಇವೆಲ್ಲನೂ ಕೂಡ ತೊಗೋಬೇಕು. ಯಾಕಂದ್ರೆ ಪಾರ್ವತಿ ದೇವಿನೂ ಇರ್ತಾಳಲ್ಲ, ಹಾಗಾಗಿ ನೋಡಿರಿ. ಬಳಿಕ ಏನಪ್ಪ ಅಂತಂದ್ರೆ ಶಿವ ದೇವಸ್ಥಾನಕ್ಕೆ ಭೇಟಿ ನೀಡಿ ಶಿವನ ದರ್ಶನವನ್ನು ಪಡ್ಕೊಳ್ಳುವಂಥದ್ದು ಸಾಧ್ಯ ಆದರೆ. ಮತ್ತು ದಿನವಿಡೀ ಉಪವಾಸ ಮಾಡಿ ಸಮಯ ಸಿಕ್ಕಾಗಲೆಲ್ಲ ಭಗವಂತನನ್ನು ಧ್ಯಾನ ಮಾಡೋದು. ಮತ್ತು ದಿನದ ಯಾವುದೇ ಸಮಯದಲ್ಲಿ ರುದ್ರಾಭಿಷೇಕವನ್ನು ಮಾಡಿ ಆ ನಂತರ ಸಾಧ್ಯವಾಗದಿದ್ದರೆ ಸಂಜೆ ಸಿಂಪಲ್ಲಾಗಿ ನೀವೇ ಶಿವಲಿಂಗದ ಅಭಿಷೇಕವನ್ನು ಮಾಡುವಂಥದ್ದು ನೋಡಿರಿ. ಮತ್ತು ಸಂಜೆ ಮತ್ತೊಮ್ಮೆ ಶಿವಪಾರ್ವತಿ ದೇವಿಯ ಪೂಜೆಯನ್ನು ಮಾಡೋದು. ಅಲ್ಲದೆ ಮಹಾಶಿವರಾತ್ರಿ ಉಪವಾಸದ ಕಥೆಯನ್ನು ಕೇಳಿ ನಂತರ ಕರ್ಪೂರದೊಂದಿಗೆ ಶಿವನ ಆರತಿಯನ್ನು ಮಾಡಿ ಶಿವನಿಗೆ ಆರತಿ ಮಾಡಿದ ನಂತರ ನೈವೇದ್ಯಗಳನ್ನು ಅರ್ಪಿಸುವ ಮೂಲಕ ಪೂಜೆಯನ್ನು ಮುಗಿಸುವಂಥದ್ದು ನೋಡಿರಿ. ಸಾಧ್ಯವಾದರೆ ಈ ದಿನ ರಾತ್ರಿ ಇಡೀ ಜಾಗರಣೆ ಮಾಡುವಂಥದ್ದು. ಏಜ್ ಆದವ್ರಿಗೆ ಕೆಲವೊಂದು ಕೆಲವ್ರಿಗೆಲ್ಲ ಆಗಂಗಿಲ್ಲ, ಅಂಥವ್ರೇನು ಮಾಡುವಂಥದ್ದಿರಲ್ಲ. ಮತ್ತು ಮಹಾಶಿವರಾತ್ರಿ ದಿನ ಏನಪ್ಪ ಅಂದ್ರೆ ಶಿವ ಮಂತ್ರಗಳನ್ನು ಸ್ತೋತ್ರಗಳನ್ನು ಪಠಿಸೋದು ಕೂಡ ಮುಖ್ಯ ಆಗುತ್ತೆ. ಶಿವಪೂಜೆಯನ್ನು ಕೂಡ ಮಾಡುವ ಮಾಡಬೇಕು. ಮತ್ತು ಓಂ ನಮಃ ಶಿವಾಯ ಎನ್ನುವಂಥ ಮಂತ್ರ ಮತ್ತು ಓಂ ಹ್ರೀಂ ರೌಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶಂಭು ಶಂಭು ಕುರು ಕುರು ಶಿವಾಯ ನಮಃ ಓಂ ಓಂ ಪಾರ್ವತಿ ಪತಯೇ ನಮಃ, ಓಂ ಪಶುಪತಯೇ ನಮಃ, ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೀವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈ ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಬೋದು. ಶಿವನ ಯಾವುದೇ ಮಂತ್ರಗಳನ್ನು ಹೇಳಿದ್ರೂ ಸರಿ ನೋಡಿರಿ. ಮತ್ತು ಈ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಮತ್ತು ಇದ್ರ ಜೊತೆಗೆ ಏನಪ್ಪ ಅಂದ್ರೆ ಯಾವ ಟೈಮಲ್ಲಿ ಪೂಜಾ ಮುಹೂರ್ತ ಏನು ಇದೆ ಅನ್ನೋದನ್ನು ನೋಡೋಣ ನೋಡಿರಿ. ಚತುರ್ದಶಿ ತಿಥಿ ಪ್ರಾರಂಭ ನೋಡಿರಿ ಫೆಬ್ರವರಿ ಹದಿನೈದನೇ ತಾರೀಕು ಸಂಜೆ ಐದು ಗಂಟೆ ನಾಲ್ಕು ನಿಮಿಷ. ಚತುರ್ದಶಿ ತಿಥಿ ಸಮಾಪ್ತಿ ನೋಡಿರಿ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ. ರಾತ್ರಿ ಮೊದಲ ಪ್ರಹಾರ ಪೂಜೆ ಫೆಬ್ರವರಿ ಹದಿನೈದನೇ ತಾರೀಕು ಸಂಜೆ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ ಮತ್ತು ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ನೋಡಿರಿ. ರಾತ್ರಿ ಎರಡನೇ ಪ್ರಹಾರ ಪೂಜೆ ಅಂತ ಮಾಡ್ತಾರೆ ಫೆಬ್ರವರಿ ಹದಿನಾಲ್ಕನೇ ತಾ ಹದಿನಾರನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಮತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷಕ್ಕೆ ನೋಡಿರಿ. ರಾತ್ರಿ ಮೂರನೇ ಪ್ರಹಾರ ಪೂಜೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷಕ್ಕೆ ಮತ್ತು ಮೂರು ಗಂಟೆ ನಲವತ್ತೇಳು ನಿಮಿಷಕ್ಕೆ. ನಾಲ್ಕನೇ ಪ್ರಹಾರ ಪೂಜೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಮೂರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಮತ್ತು ಮಾರ್ನಿಂಗ್ ಆರು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ನೋಡಿರಿ. ಮತ್ತು ಇದಿಷ್ಟು ಏನಂತಂದ್ರೆ ಪೂಜೆ ಟೈಮ್ ಇರುತ್ತೆ. ನಿಶೀತ ಕಾಲ ಪೂಜೆ ಮತ್ತು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂಬತ್ತು ನಿಮಿಷ ಮತ್ತು ಒಂದು ಗಂಟೆ ಒಂದು ನಿಮಿಷಕ್ಕಿರುತ್ತೆ. ಮತ್ತು ಪಾರಣೆ ಸಮಯ ನೋಡಿರಿ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮುಂಜಾನೆ ಆರು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಇರುತ್ತೆ. ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಈ ರೀತಿ ನೋಡಿರಿ ಪ್ರಹಾರಗಳಲ್ಲಿ ಪೂಜೆ ಮಾಡೋದು ಅದು ಅದು ಆದಷ್ಟು ದೇವಸ್ಥಾನದಲ್ಲಿಯೂ ಮಾಡ್ತಾರೆ, ಮತ್ತು ಕೆ ಮನೆಯಲ್ಲಿಯೂ ಕೂಡ ಮಾಡ್ತಾರೆ ನೋಡಿರಿ. ಅವರವರು ಯಾವ ಥರ ಇರುತ್ತೆ ಆ ಥರ ಮಾಡ್ಕೊಳ್ಳುವಂಥದ್ದು. ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.